ಮನಧ್ವನಿ ವಾಹಿನಿಗೆ ಸುಸ್ವಾಗತ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮನಧ್ವನಿ ಅರ್ಪಿಸುತ್ತಿರುವ ಹೊಚ್ಚ ಹೊಸ ವೇದಿಕೆ, ನಮ್ಮ ಊರು ನಮ್ಮ ಜನ. ನಿಮ್ಮ ಊರು ಹಾಗೂ ಅಲ್ಲಿನ ಮಹತ್ವದ ವಿಷಯಗಳ ಬಗ್ಗೆ ಪ್ರತಿ ರವಿವಾರ ವಿಶೇಷ ರೀತಿಯ ವರದಿ. ಪ್ರತಿ ಊರಿನ ಸಮಸ್ಯೆಗಳು, ಅಲ್ಲಿರುವ ಮಹತ್ವದ ಇತಿಹಾಸ, ಜನರ ಬೇಡಿಕೆ, ಶಿಕ್ಷಣ, ಕ್ರೀಡೆ, ಆರೋಗ್ಯ ಹೀಗೆ ಹತ್ತು ಹಲವು ರೀತಿಯ ವಿಶೇಷ ಬರಹಗಳು ಪ್ರಕಟ ಮಾಡಲು ನಾವು ನಿರ್ಧರಿಸಿದ್ದು, ನಿಮ್ಮೂರಿನ ಬಗ್ಗೆ ಯಾವುದೇ ರೀತಿಯ ವಾರ್ತೆ ಅಥವಾ ವರದಿ ಇದ್ದಲ್ಲಿ ಈ ಕೆಳಗಿನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: six three six three double four double four two three. ಹೆಚ್ಚಿನ ನಿರಂತರ ಸುದ್ದಿಗಾಗಿ ಮನಧ್ವನಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ. ತಪ್ಪದೇ ಲೈಕ್ ಅಂಡ್ ಶೇರ್ ಕೂಡ ಮಾಡಿ. ಮನಧ್ವನಿ, ಇದು ನಿಮ್ಮ ಧ್ವನಿ.